ಗುರುಗುಂಟ ಅಮರೇಶ್ವರ ರಥೋತ್ಸವದ ಮೂರನೆಯ ದಿನ ಉಚ್ಚಾಟ ಸೊಬಗನ್ನು ಕಣ್ತುಂಬಿಕೊಂಡ ಜನ. ಹೌದು, ರಾಯಚೂರು ಜಿಲ್ಲೆಯ ಲಿಂಗಸಗೂರು ತಾಲೂಕಿನ ಗುರುಗುಂಟಾದ ಅಮರೇಶ್ವರ ರಥೋತ್ಸವದ ಮೂರನೆಯ ದಿನ ಉಚ್ಚಾಯ ಭಾನುವಾರ ಸಂಜೆ ಅತಿ ವೈಭವದೊಂದಿಗೆ ಜರುಗಿತು. ಉಚ್ಚಾಯದಂಗವಾಗಿ ಅಮರೇಶ್ವರ ದೇಗುಲದಲ್ಲಿ ಬೆಳಗ್ಗೆ ಶ್ರೀ ಅಮರೇಶ್ವರ ದೇವರಿಗೆ ಪ್ರಧಾನ ಅರ್ಚಕರಿಂದ ವಿಶೇಷ ಪೂಜೆ ಸಲ್ಲಿದವು. ಸಂಜೆ ಉತ್ಸವದ ಮುಂದೆ ಶ್ರೀ ಅಮರೇಶ್ವರ ತಂದೆ ತಾಯಿಗಳಾದ ಆದಯ್ಯ ಮಾಳ ಗುಂಡಮ್ಮರ ವಿವಾಹ, ಕಳುಬಿನ ಕಾಳಗ, ಅಮರೇಶ್ವರ ಗುರು ಗಜದಂಡ ಶಿವಾಚಾರ್ಯರು ಹಾಗೂ ಗುರುಗುಂಟ ಸಂಸ್ಥಾನಿಕ ರಾಜಸೋಮನಾಥ ನಾಯಕ ಉಭಯರಿಂದ ಮನಮೋಹಕ ಹೂಚೆಂಡಿನ ಆಟ ಇತಿಹಾಸವನ್ನು ಸಾರಿ ಹೇಳಿತು. ನಂತರ ಉತ್ಸವಕ್ಕೆ ಚಾಲನೆ ನೀಡಿತು. ಜಾತ್ರಾ ಮಹೋತ್ಸವದ ಅಂಗವಾಗಿ ಬುಧವಾರ ಪ್ರಥಮ ಉತ್ಸವ, ಗುರುವಾರ ದ್ವಿತೀಯ ಉತ್ಸವ, ಶುಕ್ರವಾರ ತೃತೀಯ ಉತ್ಸವದೊಂದಿಗೆ ಸಂಜೆ ಮಹಾರಥೋತ್ಸವ ಜರುಗಿತು. ರಥೋತ್ಸವ ದಿನ ಜಾಸ್ತಿ ಜನ ಇರುತ್ತಿದ್ದರಿಂದ ಉತ್ಸವದ ಮೂರನೆಯ ದಿನ ದೈತ್ಯ ತೊಟ್ಟಿಲು, ಜೋಕಾಲಿ, ವಿವಿಧ ಆಟಿಕೆಗಳು, ಪುಸ್ತಕ ಪ್ರದರ್ಶನ, ವಿವಿಧ ಬಗೆಯ ತಿಂಡಿ ತಿನಿಸು, ಬಟ್ಟೆ, ಬ್ಯಾಗು, ಮಕ್ಕಳ ಆಟಿಕೆ, ಮಹಿಳೆಯರಿಗೆ ಗೃಹೋಪಕರಣ ಮಳಿಗೆ ಮುಂದೆ ಯಾತ್ರಿಕರು ತುಂಬಿದ್ದರು. ನಾಟಕ ಕಂಪನಿ ಟೆಂಟ್ಗಳ ಮುಂದೆ ಕಲಾಸಕ್ತರಲ್ಲಿ ನೂಕು ನುಗ್ಗಲಾಗಿ ಟಿಕೆಟ್ ಪಡೆಯಲು ಕಿಕ್ಕಿರಿದು ಸಾಲುಗಟ್ಟಿ ನಿಂತಿದ್ದರು. ಮೂರನೆಯ ದಿನ ಜಾತ್ರೆ ಉತ್ಸವಕ್ಕೆ ನಿರೀಕ್ಷೆಗೂ ಮೀರಿ ಯಾತ್ರಿಕರು ಬಂದಿದ್ದರಿಂದ ವ್ಯಾಪಾರಸ್ಥರ ಮೊಗದಲ್ಲಿ ನಗೆ ಕಳೆ ಕಾಣುತ್ತಿತ್ತು. ದೇವಸ್ಥಾನದಲ್ಲಿ ದೇವರ ದರ್ಶನಕ್ಕಾಗಿ ಸರತಿ ಸಾಲಿನಲ್ಲಿ ನಿಲ್ಲಲು ದೇವಸ್ಥಾನ ಸಮಿತಿ ಹಾಗೂ ಪೊಲೀಸ್ ಅಚ್ಚುಕಟ್ಟಾಗಿ ವ್ಯವಸ್ಥೆ ಕಲ್ಪಿಸಿದ್ದರಿಂದ ನೂಕು ನುಗ್ಗಲು ಆಗಲಿಲ್ಲ. ಕಳವು ಪ್ರಕರಣಕ್ಕೂ ಬ್ರೇಕ್ ಬಿದ್ದಿತು. ರಥ ಬೀದಿಗೆ ನೀರು ಸಿಂಪಡಿಸಿದ್ದರಿಂದ ಧೂಳು ಆಗಲಿಲ್ಲ. ಲಿಂಗಸಗೂರು ಡಿವೈಎಸ್ಪಿ ದತ್ತಾತ್ರೇಯ ಕಾರ್ನಾಡ್ ಮಾರ್ಗದರ್ಶನದಲ್ಲಿ ಹೊಸಕೇರಪ್ಪ ಪಟ್ಟಾತರ್ ನೇತೃತ್ವದ ಸಿಪಿಐ ತಂಡ ಶಾಂತಿ ಪಾಲನೆಗಾಗಿ ಟೊಂಕಕಟ್ಟೆ ನಿಂತಿದ್ದರು. ಈ ಸಂದರ್ಭದಲ್ಲಿ ಪ್ರಮುಖರಾದ ಈಶ್ವರ ವಜ್ಜಲ್, ಗ್ರೇಡ್ ಒನ್ ತಹಶೀಲ್ದಾರ್ ಯಲ್ಲಪ್ಪ ಯರಗೋಳ್, ಡಿವೈಎಸ್ಪಿ ದತ್ತಾತ್ರೇಯ ಕಾರ್ನಾಡ್, ಮನುಮೇಶ ಕುಲಕರ್ಣಿ, ಸಿಪಿಐಗಳಾದ ಹೊಸಕೇರಪ್ಪ, ಪುಂಡಲಿಕ ಪಟ್ಟಾತರ್, ಗುರುಗುಂಟ ನಾಡ ತಹಶೀಲ್ದಾರ್ ರಾಘವೇಂದ್ರ ಕೊಪ್ಪದ್, ಕಂದಾಯ ನಿರೀಕ್ಷಕ ಮಲ್ಲಿಕಾರ್ಜುನ, ಗ್ರಾಮ ಲೆಕ್ಕಾಧಿಕಾರಿ ಮಲ್ಲಿಕಾರ್ಜುನ ಖ್ಯಾತನಾಳ್, ಗುಂಡಯ್ಯ ಸ್ವಾಮಿ ಕಳಸದಗುಡಿ, ನಾಗರಾಜ ಕಳಸದಗುಡಿ, ಮಲ್ಲಯ್ಯ ತಾತ, ಶಂಭುಲಿಂಗ ತಾತ, ಗಂಗಾಧರಯ್ಯ ಸ್ವಾಮಿ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು. ವರದಿ ಆನಂದ ತುರ್ವಿಹಾಳ್, N K S TV four, Raichur.